ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಮಾಡ್ತಾಯಿದ್ದೀನಿ ಉತ್ತರ ಕರ್ನಾಟಕ ಸ್ಪೆಷಲ್ಲು ಸ್ವೀಟ್ chakoli. ಮೊದಲಿಗೆ ಗೋಧಿ ಹಿಟ್ಟು ತಗೊಳ್ಳಿ, ಅದಕ್ಕೆ ಸ್ವಲ್ಪ ತುಪ್ಪ ಮತ್ತು ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟಿನ ಅದಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಸೈಡಿಗೆ ಇಟ್ಬಿಡಿ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ: ಕೊಬ್ಬರಿ ತುರಿದಿರುವಂಥದ್ದು, ಗಸಗಸೆ, ಸ್ವಲ್ಪ ಒಣ ಶುಂಠಿ ಪೌಡರು, ಸ್ವಲ್ಪ ಸೋಂಪು ಪೌಡರು ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲ. ಒಂದು ಪಾತ್ರೆ ತಗೊಳ್ಳಿ, ಅದರೊಳಗೆ ನೀರು ಕುದಿಯಲು ಬಿಡಿ. ಆಮೇಲೆ ಬೆಲ್ಲ ಹಾಕ್ಕೊಂಡು ಅದನ್ನು ಕುದಿಸ್ಕೊಳ್ಳಿ. ಬೆಲ್ಲ ಕರಗಿದ ಮೇಲೆ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳಿ. ಫಿಲ್ಟ್ರ್ ಏನಕ್ಕೆ ಮಾಡ್ಕೋಬೇಕಂತಂದರೆ ಏನಾದರೂ ಬೆಲ್ಲದಲ್ಲಿ ಕಸ ಇತ್ತು ಅಂದರೆ ಹೋಗಬೇಕು ಅಂತ. ಆಮೇಲೆ ನಾವು ಚಪಾತಿ ಹಿಟ್ಟನ್ನು ನಾದಿದ್ವಲ್ಲ, ಅದನ್ನು ಒಂದು ಸಣ್ಣ ಉಳ್ಳೆ ಮಾಡಿಕೊಂಡು ಅದನ್ನು ರೌಂಡಾಗಿ ಲಟ್ಟಿಸ್ಕೊಳ್ಳಿ. ಆಮೇಲೆ ಇದು ಚಾಕುವಿನಿಂದ ಅಥವಾ ಕಟ್ಟರ್ನಿಂದ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೀವು ಶೇಪು ಯಾವ ಬೇಕಾದ್ರೂ ಕೊಡಬಹುದು. ಈ ರೀತಿ ಕಟ್ ಮಾಡಿಕೊಂಡು ನಾವು ಬೆಲ್ಲನ ರೆಡಿ ಮಾಡ್ಕೊಂಡಿದ್ವಲ್ಲ, ಮತ್ತೆ ಅದನ್ನು ಕುದಿಯಲು ಬಿಡಬೇಕು. ಅದು ಕುದೀತಿರುವಾಗಲೇ ಇದು ಕಟ್ ಮಾಡಿರುವಂಥ ಚಪಾತಿ ಹಾಕ್ಕೋಬೇಕು. ಈಗ ನೋಡಿ, ತುಂಬ ದಪ್ಪನೂ ಲಟ್ಟಿಸ್ಬೇಡಿ, ತುಂಬ ತೆಳುಗೂ ಲಟ್ಟಿಸ್ಬೇಡಿ. ಕುದಿರುವಾಗಲೇ ಸಣ್ಣ ಉರಿನೂ ಇಟ್ಕೊಳ್ಳಿ. ಕುದಿಬೇಕಾದ್ರೇ ಹಾಕ್ಕೊಳ್ಳಿ. ಇದನ್ನು ಹಾಕಿದ ತಕ್ಷಣ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂತಂದರೆ ಗಂಟಾಗಿ ಒಂದೇ ಕಡೆ ಕೂತ್ಕೊಳ್ಳುತ್ತೆ. ನೀವು ಮಕ್ಕಳಿಗೆಲ್ಲ ಮಾಡಿಕೊಡ್ಬೋದು, ಬಾಕ್ಸಿಗೆಲ್ಲ ಕೊಡ್ಬೋದು, ಅಥವಾ ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದರೆ ಕೂಡ ಮಾಡಿಕೊಡ್ಬೋದು. ನಾನಿಲ್ಲಿ ಹಸಿ ಕೊಬ್ಬರಿನ ಹಾಕ್ತಾಯಿದ್ದೀನಿ, ನೀವು ಒಣ ಕೊಬ್ಬರಿ ತುರಿನೂ ಕೂಡ ಹಾಕೋಬೋದು. ಸೋಂಪು ಪೌಡರು, ಒಣ ಶುಂಠಿ ಪೌಡರು, ಗಸಗಸೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಾದರೆ ಜಾಯಿಕಾಯಿ ಕೂಡ ಹಾಕೋಬೋದು. ಇದನ್ನು ನೀವು ಒಂದು ಏಯ್ಟ್ ಟು ಟೆನ್ ಮಿನಿಟ್ಸ್ ತನಕ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದು ಪಾಕ ಬಿಟ್ಕೊಳ್ಳುತ್ತೆ ಮತ್ತು ಚಪಾತಿ ಎಲ್ಲ ಕುದಿಯತ್ತೆ. ಸ್ವಲ್ಪ ಏಲಕ್ಕಿ ಪೌಡ್ರು ಕೂಡ ಹಾಕೋಬೋದು. ಇಲ್ಲಿ ನೋಡಿ, ಚೆನ್ನಾಗಿ ಆಗಿದೆ. ಇದು ಬಿಸಿ ಇರುವಾಗಲೇ ಸರ್ವ್ ಮಾಡಿ. ಬೇಕಾದ್ರೆ ತುಪ್ಪದಿಂದ ಹಾಕಿರುವಂಥದ್ದು ಒಗ್ಗರಣೆ ಕೊಡಿ. ಡ್ರೈ ಫ್ರೂಟ್ಸ್ ಬೇಕಾದರೂ ಹಾಕೋಬೋದು. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.
ಸ್ವಲ್ಪ ಗಾರ್ನಿಷ್ಗೆ ಸ್ವಲ್ಪ ಗಸಗಸೆ ಮತ್ತು ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. Thanks for watching my video.